ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ. ನಮ್ಮ ಹೊಸ ವರ್ಷ ಯುಗಾದಿನೇ, ಆದರೂ ಜನಗಳ ಜೊತೆಗೆ ಎಲ್ಲನೂ ಆಚರಣೆ ಮಾಡಲೇಬೇಕು. ಹಾಗಾಗಿ ಎಲ್ಲರೂ ಕೂಡ ಹೊಸ ವರ್ಷ ಆಚರಣೆ ಮಾಡಿದ್ರೆ ಅನ್ಕೋತೀನಿ. ಆರಾಮಾಗಿ ಖುಷಿಯಾಗಿರಿ. ನಾನು ಹಾಕ್ಬಿಡೋ ನಾಳೆ ಬರುತ್ತೆ, ಆಮೇಲೆ ಬೈಕೋಬೇಡಿ, ನಿನ್ನೆಲ್ಲ ಆಯಿತು ಹೊಸ ವರ್ಷ, ಇವತ್ತು ವಿಶ್ ಮಾಡ್ತಾ ಇದ್ದಾಳೆ ಅಂತ. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಇನ್ಮೇಲೆ ಕೆಲಸ ಶುರು. ಎಲ್ಲರ ಜೀವನದಲ್ಲಿ ಸದಾ ಖುಷಿ, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಸದಾ ಕಾಲ ಖುಷಿಯಾಗಿರಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಇನ್ನೊಂದ್ಸತಿ ಹೊಸ ವರ್ಷದ ಶುಭಾಶಯಗಳು. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ ಭಾಗ್ಯ ನಾನು. ಹೋಗೋದಾ? ಇಲ್ಲ ನೋಡೋಣ ಫ್ರೆಂಡ್ಸ್, ಏನಾಗುತ್ತೆ ಅಂತ ಗೊತ್ತಿಲ್ಲ. ಹೋಗ್ಬೇಕಂತ ತುಂಬ ಆಸೆ ಇದೆ. ಯಾಕಂದರೆ ಹೋಗ್ಬೇಕಂದಾಗೆಲ್ಲ ನಾನು ಹೋಗಲ್ಲ, ಅದೇ ನನಗೆ ಬೇಜಾರು. ಏನು ನೆಗಡಿ ಆಗಿಬಿಟ್ಟಿದೆ, ಅದಕ್ಕೆ ಮುಖ ಧ್ವನಿ ಎಲ್ಲ ಒಂಥರ ಆಗ್ಬಿಟ್ಟಿದೆ ನನಗೆ ಇವತ್ತು, ಏನು ಗೊತ್ತಿಲ್ಲ. ಹೇಳ್ದೆ ಕೇಳದೆ ನೆಗಡಿ ಆಗ್ಬಿಟ್ಟಿದೆ. ಸ್ವಲ್ಪ ಆದರೂ ಹೇಳಿ ಕೇಳಿ ಬಂದರೆ ನಾವು ಸ್ವಲ್ಪ ಏನಾದರೂ ಸ್ವಲ್ಪ ಪ್ರಿಪೇರ್ ಆಗ್ತಾಯಿದ್ವಿ ಅದಕ್ಕೆ ಓಡ್ಸೋಕ್ಕೆ. ಹೇಳ್ದೆ ಕೇಳದೆ ಬಂದುಬಿಟ್ಟಿದೆ. ಇವಾಗ ನಾವು ಏನು ಮಾಡಬೇಕು? ನನಗಂತೂ ನೆಗಡಿ ಸ್ವಲ್ಪ ಜಾಸ್ತಿ ಆಯ್ತು ಅನಿಸುತ್ತೆ. ಮೊನ್ನೆನೇ ಆಗಿತ್ತು, ಒಂದು 15 ದಿವಸ ಕಮ್ಮಿ ಆಗಿತ್ತು ಅಷ್ಟೇ, ಇವಾಗ ಮತ್ತೆ ಸ್ಟಾರ್ಟ್ ಆಯಿತು. ತಲೆನೋವು ಕೆಲಸ ಅದು ಒಂದು ನನಗೆ. ನೆಗಡಿ ಬರೋದಂಗಿಲ್ಲ, ಇರೋ ಬರೋ ಕಾಯಿಲೆಲ್ಲ ಬಂದಂಗಿರುತ್ತೆ ನನಗೆ. ಅಯ್ಯೋ ಆಗ್ತಾಯಿಲ್ಲ, ತಲೆ ಬೇರೆ ಸ್ನಾನ ಮಾಡಿಬಿಟ್ಟೆ, ತಲೆ ದಿಮ್ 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 ಅಂತ ಇದೆ. ಏನೇನು ಸ್ವಲ್ಪ ನಾಷ್ಟ ಗಿಷ್ಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಆದರೆ ದೇವಸ್ಥಾನ ಹತ್ತಿರ ಇಲ್ಲ, ತುಂಬ ದೂರ ಇದೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ಆಮೇಲೆ ಹೋಗೋಣ. ನೋಡ್ರಲ್ಲಿ, ಒಂದು ಒಬ್ರಿಗೆ ಗಿಫ್ಟ್ ಕೊಡಬೇಕಂತ, ಮಗುಗೆ ಗಿಫ್ಟ್ ಕೊಡಬೇಕಂತ ತೊಗೊಂಬಂದಿದ್ದು. ಯಾವಾಗಲೂ ನಮ್ಮ ಮನೆಗೆ ಬರ್ತಾರಲ್ಲ ಅವ್ರಿಗೆ ಗೊತ್ತಿಲ್ಲ ನಾವು ತೊಗೊಂಬಂದಿರೋದು. ಏನು ಬಗ್ಗೆ ಸರ್ಪ್ರೈಜು ಗಿಫ್ಟ್ ಇದು, ಗೊತ್ತಿಲ್ಲ ಅವ್ರಿಗೆ ಹೇಗೆ ಕೊಡಬೇಕು ಅಂತ. ನಿನ್ನೆ ನೈಟ್ ಅವರಮ್ಮ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೆ ಚಿಕ್ಕದು, ಎಲ್ಲಿ ಬಚ್ಚಿಡೋಣ, ಬಾಗಿಲಿಂದ ಇಟ್ಟಿದ್ದೆ. ಈ ಬಾಗಿಲು ಇಡೋಕೆ ಹೋದ್ಲು, ಅವ್ರು ಸಡನ್ನಾಗಿ ಬಂದುಬಿಟ್ರು. ಅವಾಗ ಏನು ಮಾಡಿಬಿಟ್ಟೆ, ನಾನು ಬಾಗಿಲು ಮುಚ್ಚಿಬಿಟ್ಟೆ. ಅವ್ರಿಗೆ ಬೇಜಾರು ಮಾಡ್ಕೊಂಡೋದ್ರು, ಅವ್ರು ನಾನು ಬಂದಿದ್ದಕ್ಕೆ ಬಾಗಿಲು ಮುಚ್ಚಿದ್ರು ಅಂತ. ಆದರೆ ನಾವು ಈ ಗಿಫ್ಟ್ ಅವ್ರಿಗೆ ತೋರಿಸ್ಬಾರ್ದು ಅಂತ ಬಾಗಿಲು ಮುಚ್ಚಿದ್ವಿ. ಪರವಾಗಿಲ್ಲ, ಅವ್ರು ಬೇಜಾರು ಮಾಡ್ಕೊಂಡ್ರೆ ಇವತ್ತು ಸಮಾಧಾನ ಮಾಡ್ತೀನಿ. ಮಗುಗೆ ಕೊಡಬೇಕಂತ ತೊಗೊಂಬಂದಿರೋದು. ಆಮೇಲೆ ಇದೆಲ್ಲ ಓಪನ್ ಮಾಡಿ ಅವನಿಗೆ ಕರ್ಕೊಂಬಂದು ಆಮೇಲೆ ಕೊಡ್ತೀನಿ. ನಿನ್ನೆ ಸಾಯಂಕಾಲ ಹೋಗಿ ತೊಗೊಂಬಂದ್ವಿ. ಹೇಗಿದೆ? ನನಗೆ ಒಂದು ಖುಷಿ ಮಕ್ಕಳನ್ನ ಇದ್ರಲ್ಲಿ ಕೂರಿಸ್ಬೇಕಂತ. ಯಾಕಂದರೆ ನಮ್ಮ ಮಕ್ಕಳು ಕೂತಿಲ್ಲ, ಆದರೆ ನಾನು ತೊಗೊಂಬಂದು ಮಗು ಆಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಪಾಪ ಭಾಗ್ಯ ಒಂದು ಸತಿ ಕೂರಬೇಕಾಗಿತ್ತು, ಕೂತಿಲ್ಲ.
ಅವ್ರು ಚಿಕ್ಕವರಿದ್ದಾಗ ಇತ್ತೋ ಇಲ್ಲ ಗೊತ್ತಿಲ್ಲ, ನಾವೆಲ್ಲ ತಂದೆ ಇಲ್ಲ ಅವೆಲ್ಲ. ಓಕೆ, ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟ್ ಇದೆ, ಬಟಾಣಿ ಇಲ್ಲ, ಒಣ ಬಟಾಣಿ ಇದೆ. ಅದು ನೆನೆಸಿದ್ರೆ, ನೈಟ್ ನೆನೆಸಿದ್ರೆ ಚೆನ್ನಾಗಿತ್ತು. ನಾನು ನೆನೆಸೇ ಇಲ್ಲ, ಏನೋ ಮರ್ತೋಗ್ಬಿಡ್ತು.
ಯಾವ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಕೊಡೋಣ, ಕೊಟ್ಟ ಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಕೊಟ್ಮೇಲೆ ಹೋಗೋಣ, ಅವರು ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತಾರೆ, ಅವರಿಗೆಲ್ಲ ಕರೆದು ಕೊಟ್ಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ. ಭಾಗ್ಯ ಎಲ್ಲ ಅಲಂಕಾರ ಮಾಡಿದ್ದಾಳೆ ಗ್ಯಾಸ್ ಕಟ್ಟಿಗೆ. ಇವಾಗ ನಾವು ಹೊಟ್ಟೆ ಅಲಂಕಾರ ಮಾಡ್ಕೋಬೇಕು. ನೋಡ್ರಲ್ಲಿ, ಪೂರಿ ಸಾಗು ಪಾರ್ಸಲ್ ಬಂದೈತಿ. ಚಿತ್ರಾನ್ನನ ಪಲಾವ ಗೊತ್ತಿಲ್ಲ, ಎಲ್ಲ ಹಾಕಿ ಮಾಡ್ಯಾರ. ನನಗೇನೋ ಚಿತ್ರಾನ್ನ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ತಗೊಂಬಂದವ್ರೆ ಪಾರ್ಸಲ್ಲು. ಅವ್ರಿಗೆ ನಾವು ಕೊಡೋದು, ನಮಗೆ ಅವ್ರು ಕೊಡೋದು. ಹೀಗೆ ನೋಡಿ, ಊರಲ್ಲಿದ್ದಾಗೂ ಹಾಗೆ ಮಾಡ್ತಾಯಿದ್ದೆ. ಅಂದರೆ ಯಾರು ತೊಗೊತಾ ಇರಲಿಲ್ಲ, ಕೊಡ್ತಾಯಿದ್ದೆ ಬರೀ. ಅವ್ರಿಗೆ ನಾವು ಕೊಡೋದು, ನಮ್ಗೆ ಅವ್ರು ಕೊಡೋದು. ಆ ಥರ ಏನಾದರೂ ಸ್ಪೆಷಲ್ ಮಾಡಿದ್ರೆ ಕೊಡ್ತಾರೆ, ಹಾಗೆ ನಾನು ಏನಾದರೂ ಸ್ಪೆಷಲ್ ಮಾಡಿದ್ರೆ ಕೊಡ್ತೀನಿ. ಈ ಥರ ಇದ್ದೀವಿ ನಾವು ಸಿಟಿಯಲ್ಲಿದ್ದರೂ ಕೂಡ. ಚಹಾ ರೆಡಿ ಆಗ್ತಿದೆ. ಫಸ್ಟ್ ಚಹಾ ಕುಡಿದ್ಬಿಟ್ಟೆ ಬೇರೆ ಕೆಲಸ. ಚಹಾ ಕುದೀತಾ ಇರಲಿ, ಚಹಾ ಇಟ್ಟಿದ್ದೀನಿ. ದೀಪ ಎಲ್ಲ ಹಚ್ಬೇಕು, ದೀಪ ಹಚ್ಚಿಲ್ಲ ಇನ್ನು.
ನಾ ಕನ್ನಡಿ ನೋಡ್ಕಿಲಕ್ ಬಂದ್.
ಸರ್ಪಂಚ್ ಮಾಡೋದು ಪಾರ್ಗೆ ಇವತ್ತು. ನಿನ್ನೆ ಅದಕ್ಕೆ ನಿಮಗೆ ಬಾಗಿಲು ಮುಚ್ಚಿದ್ದು. ಚಂದ ಬಾ, ಕನ್ನಡಿ ನೋಡ್ಕೊಂಡೆ ನಿನ್ನೆ ಒಂದೊಂದು ಬೈಸ್ಕೊಂಡಾರ.
ನನಗೂ ಬೈತಾರ ಸುಮ್ಬಿಡು.
ಹೊರಗೆ ಹೊರ ಹೊರಗೆ ಹೊರ ಹೊರ ಹೊರ.
ಹೊಸ ವರ್ಷ ಸರ್ಪ್ರೈಸು ನೀವು ಗುಂಡ್ಯಾಗ ಗುಂಡ್ಯಾಗ ಕೊಡೋಣ್ರಿ ಈಗ. ಹ್ಞೂ ನಡಿ ನೀ. ಮುಚ್ಕೊಂಡು ಹೊಂಟ ನೋಡಕ್ಕಿ ಹೆಂಗ ಗೊತ್ತ ನೋಡ ಸಿದ್ದಣ್ಣ ಬಾಯ್ಲೆ. ಮಗನಿಗೆ ಏನೋ ತಂದಿ ಹೊಸ ವರ್ಷಕ್ಕೆ, ನೀ ಏನ್ ಹಿಂಗೆ ಓಡಾಡಕತ್ತಿ?
ಗಿಫ್ಟ್ ನಿನಗ ಏನಪ್ಪ? ಏನಪ್ಪ ಇದು ಹೊಸ ಹೊಸ ಗಿಫ್ಟ್ ನನಗೆ ಹಾಕಂಗ
ಮತ್ತೆ ಅದಕ್ಕೆ ನಿನ್ನೆ ಅವ್ರು ಹೋಗಿ ಬಾಗಿಲು ಮುಚ್ಚಿದದು, ಬಾಗಿಲಿಂದ ಮುಚ್ಚಿಡೋದಕ್ಕೆ ಬಂದು ಬಿಡ್ಲಿ ಸಡನ್ ಆಗಿ.
ವರ್ಷಕ್ಕೆ ಗಿಫ್ಟ್ ತಂದ್ರಪ್ಪ ನಿನಗೆ. ಹೊಸ ವರ್ಷಕ್ಕೆ ಗಿಫ್ಟ್ ಇದ್ದಂಗೆ ಅದು ಯಾವ ಲಕ್ಷ ತಗೊಂಡು ಬಾಟಿ ತೊಗೊಂಡು ಮತ್ತೆ ಬಟ್ಟೆ ತಂದಿದಲ್ಲ ಆಯ್ತು, ಎರಡು ಜೋಡ ಅವ ಬಟ್ಟೆ ಅವನು
ಬಟ್ಟೆ ತರ್ಬೇಕಂತ ಬಟ್ಟೆ ದುನೇ ಇರ್ತಾವ ದಾಳಿ ಇಡ್ಲಿ, ಏನ್ ಮಾಡೋದಂತ ಬ್ಯಾಡ ಅನಿಸ್ತ ನಾವು.
ಬಿಚ್ಚ ಬಾಪ್ಪ ಇದು.
ಹಂಗ
ಬ್ಯಾಡ ಅಂದ್ರು ಬಟ್ಟೆ.
ಬಟ್ಟೆ ಬೇಡ. ಆಯ್ತು ಆಯ್ತು ಅಡ್ಡಪ್ಪ ಜೋಲಿ. ಹಾಂ ಹಾಂ ನಿಮ್ಮ ತಿರುಗಾಡಿ
ಲೇ
ಬಟ್ಲ ಒಂದೇ,
ಹಾ ಬಟ್ಲ ಎಲ್ಲಿ ತರನು
ಬಟ್ಲ ಒಂದೇ ಅದಕ್ಕೆ ಅಲ್ಲ, ಕಾಣಿಕೆ ಇಡ್ಬೇಕಂದ್ರೆ ಅದು
ಏನ್ ಇಡೋದು ನಮಗ್ ಗೊತ್ತಿಲ್ಲ
ಕಾಣಿಕೆ ಅಂದ್ರೆ
ನಿಮ್ಮ ಮಗನಿಗೆ
ಏನು.
ಅಮ್ಮ, 10 ರೂಪಾಯಿ ಕೊಡೋದಿತ್ತಲ್ಲ, ಕೊಟ್ಟು ಬಿಡ್ರಿ.
ಸುಮಂತ್ ಹೇಳ ಏನ ಸುಮಂತ್ ಪೂಜೆ ಮಾಡು,
ನೋಡ್ಕಲಿ, 10 ರೂಪಾಯಿ ಅದ್ರಾಗ ಇಟ್ಕೊಡತ್ತಾಳಕಿ, ನಿಮಗ್ ಕೊಡೋದೆ.
ಇದು ತಗೋ, ಇದು ತಗೋ, ಅದು ಇದು ತಗೋ, ಗೊಂಬೆ ತಗೋ, ಅಲ್ಲಿ ಐತಿ.
ಸ್ವಲ್ಪ ಹೋಗಿ ಸ್ವಲ್ಪ ಇದು ಮಾಡು.
ಗೊಂಬೆ ತೋರ ಅವ.
ಸುಮ್ಮನೆ ಸ್ವಲ್ಪ ಪಕ್ಕ ಕುಂಕುಮ
ಇಲ್ಲ, ಕುಂಕುಮ ಚಿಗೆ ಬಾಗಿ.
ಮಾಡಿ. ಏನು ಮಾಡ್ತಾರೆ ಮಾಡ್ರಿ.
ಕಾಳು ಇದೆಲ್ಲ ಸುಮ್ಮನೆ ಹಂಗೆ ಕೋಸ್ಬಾರ್ದು.
ಅವನಿಗೆ ಟಚ್ಚು.
ಆಚರಣ ನೀನೇ ಮಾಡು.
ಇಲ್ಲ.
ಮಾಡಮ್ಮ ಬಾಗೆ.
ಮಾಡ ಬಾಗೆ.
ಬಾಗೆನೇ ಅವನು ಕೋಸು, ಅದೇ ಕೋಸು.
ಮುಂದೆ ಹೋದ ಅದೇ ಮುಂದೆ,
ಯಾವಾದನ ಹತ್ರ ಬಿಡಿ.
ಹ್ಞೂ,
ಅದೇ ಮುಂದೆ, ಅದೇ ಮುಂದೆ.
ಆಕೆ ಎಲ್ಲ ಆಕೆ ಬಿಟ್ಬಿಡು.
ಅದೇ ಮುಂದೆ.
ಆಕೆ ಭಾಗಮಯ ಎಲ್ಲ ಕೇಳಿ ಕೇಳಿ ಏನ್ ಮಾಡೋದು ಏನು?
ಚಂದ ಚಾಲ.
ಪೆನ್ ಇಲ್ಲ, ಪೆನ್ ಇಲ್ಲ, ಹೋಗಾಕಲ್ಲ.
ಏನಲ್ಲ.
ಅದೇ ಚುಚ್ಚು ಹೋತದ.
ಹೋಗಲ್ಲ.
ಏನು?
ಇದು ಮಟನ್ ತಗೋ.
ಹಾಂ, ಗುಡ್. ಓಕೆ, ಐದೆ ಐದೆ, ಸಾಕು. ಸೂಪರ್.
ಬಡಿಗಡ.
ಏನಿಗೆ ಟಚ್?
ಅವನಿಗೆ ಹಚ್ಚ ಆಯಪ್ಪ, ಅವನಿಗೆ
ಗೋಲ್ ಹಾಕಿಲ್ಲಿ.
ಹಾಂ,
ಒಂಚೂರು ಹಚ್ಚು.
ಗೋಲ್ ಹಾಕೋದ್ರ.
ಎಲ್ಲಪ್ಪ ಕೇಳೋದು
ಕಟುಂಬ ಕಚ್ಚವ.
ನಿಂದ್ರ ಇಲ್ಲಿ ತೂತ ನೋಡಿ, ನೇಟ್ ನೋಡಿ ಹಾಕ್ಬೇಕು ಇಲ್ಲಿ.
ರೆಡಿ. ಏ, ಇದ್ರಲ್ಲಿ ಹಾಕ್ಬಾರ್ದ ನೀನು?
ಕಟ್ ಮಾಡೋದು. ಏ, ಕಿಲ್ಲಿ ಕಿಲ್ಲಿ ಅಂತ ಇದ್ರಾಗ ಇದ್ರಾಗ ಅಂತ ಇಲ್ಲಿ ಅದು.
ಇದಾ?
ಹಿಂಗೆ ನಿಂದ್ರಸ್, ಹಿಂಗೆ ನಿಂದ್ರಸ್, ಹಿಂಗೆ.
ಊಟ ಹಾಕ್ಬಾರ್ದು ಈಗ.
ಹ್ಞೂ.
ಎಂದ್ರೆ
ಗಾಡಿ ನಿಂದಿರ್ತೀನಿ.
ಈ ಕಡೆ ನಿಂದ್ರಸ, ಈ ಕಡೆ ಮಾರಿ ಮಾಡಿಸ, ಮಾರಿ ಆ ಕಡೆ ಒಂದು.
ಊಟ ಹಾಕ್ಬಾರ್ದು.
ಈ ಕಡೆ, ಈ ಕಡೆ. ಹಾ, ಇಷ್ಟೇ.
ಹಾಂ, ಸರಿ ಸರಿ.
ಹ್ಞೂ.
ಏಯ್, ನಿಂದ್ರ, ಕುಕ್ ಮತ್ತ ಈಗ.
ಏ, ನೋಡ್ಸಲ್ಲ ಹಾಕಿ ಅಲ್ಲಿಗ.
ಹಾ.
ಏಯ್, ನೋಡಿಲ್ಲಿ.
ಯಪ್ಪ ಯಪ್ಪ,
ಈಗ.
ಯಪ್ಪ.
ತೋರಿಸ್ಗ. ಏ ಏ ಚಿನ್ನ,
ಹಾ.
ಈಗ ಅವನಿಗೆ ಗೊತ್ತದ.
ಯಪ್ಪ.
ಏ ನೀನು.
ಏ, ನಿನ್ ಕೈ ತೆಗಿನಿ ಕಿಡಿಗ.
ಏ ಹೇ.
ಎತ್ತ ಅವನು ಏ ಒಣಗುಡ್ಡಿಗೆ ಹಚ್ಚಿದ ಹೋಯ್ದು.
ಏ
ಹಾ, ಎಲ್ಲಿ ಹಚ್ಚಿಲ್ಲ ಕುಕ್ಮನ್ನದು.
ಯಪ್ಪ ಆಗ.
ಸಾಕ್ ಬಿಡ, ಕಣ್ಣ ಬಣ್ಣ ಬಿದ್ದೈತಿ.
ಈಗ.
ಯಪ್ಪ ಆಗ, ಕಿಡಿ ಕಿಡಿ ಕಿಡಿ.
ಹಾ ಹಾ, ಈಗ ತೆಗ್ದ ಬಾಯಿ.
Good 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 good.
ಅವ್ರ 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 ಅಪ್ಪಗೊಂದು ತೆಗಿ. ಹೋಗಿ ಹೋರಿ, ಇಬ್ರು ಹೋರಿ ಅಲ್ಲಿ.
Happy birthday to you.
ಇಬ್ರು ಹೋರಿ ಜೋಡಿಲ್ಲ ಅಲ್ಲಿ. ಇಬ್ರು ಹೋರಿ.
ಬಾಪ.
ಈಗ ನಿಂದ್ರ ಚಲನ ತಕೊಂಬ ನೀ ಎತ್ತದ ಎತ್ತದ.
ಇವಿ ಬಾಳ ದಿನ ಸಮೀರ್ ಚಂದ ಬರ್ತಾನ.
ಏಯ್ ಏಯ್, ನೀನ ಇದೆ.
ಕುಂದ್ರಸ್ ಕುಂದ್ರಸ ಕುಂದ್ರಸ, ಏಯ್ ಕುಂದ್ರಸ ಕುಂದ್ರಸ.
ಏ, ಕುಂದ್ರ ಒಳಗೆ ಸೇರ್ಸ್ ಕಾಲು. ಬಿಡು ಈಗ.
ಆಯ್.
ಹಾ ಹಾ,
ಹಾ, ಮೂರ್ತ್ ಮಾಡ್ದ.
ಈಗ ಹಾ, ನೀವು ಬಿಡು, ಸರಿ.
ಈಗ ನೋಡ್ಗ.
ಆ, ನೀ ಸುಮ್ ಕುಂದ್ರು ಬಿಡು.
ಈ ಕಡೆ ಬಾಗೆ ಬಾಗೆ, ನೀರ್ ಬಾಗೆ.
ಈ ಕಡೆ ಬರ್ರಿ. ಹಾ.
ಅದು ಹಾಕು.
ಕುಂದ್ರಿ.
ಮೂವರ ಆತು ಗಾಡಿ.
ಕುಂದ್ರಿ. ಹಾ.
ಎಲ್ಲ ಗುಂಡೆ ಕುಂಡೆ
ಕುಂಡೆ ಕುಂಡೆ.
ಬತ್ತೋ.
ಈಗ ಏ, ಈಗ ದೊಡ್ಡ.
ಈಗ.
ಮುಂದೆ ಹಾಕ್ಬಿಡ್ರಿ ಅದು. ನೀವು ಯಾರು ಬ್ಯಾಡಿನ ಅವನಿಗೆ.
ಅಪ್ಪ, ಸೌಂಡ್ ನಿಲ್ಸು.
ಆಯ್ತಪ್ಪ, ಆಯ್ತು.
ಮುಂದೆ ಹಾಕದನ್ನ.
ಈ ಕಡೆ
ಅದು ವರ್ಸು ಕಣ್ಣಿಗೆ.
ಇದು ಎಲ್ಲಿ ಚೆಂದ
ಅದು ಏನ್ ನಿಂದ್ರಬಾರ್ದು, ಮತ್ತೆ ಏನ್ ಮಾಡ್ದ?
ಅವ್ ಎರಡು ನಾಟಿ ಕೊಡ್ರಿ.
ತಳಗ್ ಬಡ್ಡೆ ಹಾಕ್ರು.
ಗೇರ ನಾವು ಗೇರ ನಿಂಗೆ ಇರ್ಬೇಕು.
ಈಗ.
ಕುಂಕುಮ ಒರೆಸ್ಬಿಡ್ರಿ ಅದನ್ನ, ಬಾಯಿಗೆ ಹಚ್ಕೊಳಂಗ ನಾವು.
ಏನು?
ಅವ್ರು ಫಿಟ್ ಮಾಡವ್.
ಅವು ತಳಗ್ ಹಾಕ್ಬೇಕು.
ಈಗ ಇಲ್ಲ ಫಿಟ್ ಮಾಡ್ಬಾರ್ದು.
ಆಗ್ತಾ
ಹಚ್ಚಿ ಕಡೆ.
ಯಾಕಡೆ ಹಾಕಿನಿ?
ಈ ಕಡೆ ಹಾಕ್ರಿ.
ಇದಕ್ಕೆ ನೋಡವ, ನಿಮ್ಮವ್ಗ ಬಾಗಿಲು ಮುಚ್ಚಿದ್ ನೀನು.
ಬಾಗಿಲು ಮುಚ್ಚಿ.
ಬಾಗಿಲು ಮುಚ್ಚಾತ ಓಡೋದ್ಲಕ್ಕೆ ಒಳ್ಳೆ.
ತೋರಿಸ್ಬಾರ್ದು ನಾಳೆ ಅಂತ ಅವ್ರ ಮನಸ್ಸಿಗೆ.
ನಿನ್ನೆ ಅಲ್ಲಿ ನೀವು ಇಲ್ಲಿ ಇದ್ದೀರಂತೇಳಿ ನಿನ್ನೆ ಪಾರ್ಕಿನ್ ರೋಡ್ ಅಂತ ಬಂದಾರ.
ಏನಪ್ಪ, ಹೊಸ ಗಿಫ್ಟ್ ಬಂತಲ್ಲಪ್ಪ
ಏನ?
ಆ ಕಡೆ ಬಂದ ನಿನ್ನೆ ಇದನ್ನ
ಯಾವಾಗ?
ಇದೇ.
ಎತ್ಕೊಂಡು.
ನಿನ್ನೆ ನೀ ಬರೀ ವಾದಲ್ಲ ಬಂದು ವಾಪಸ್ ಹೋಗಲ್ಲ.
ಅಪ್ಪ, ಚೆನ್ನಾಗೈತೆ ಈಗ.
ಬಿಡು, ಹೊರಗೆ ನಿಂದ ತಕೊ ಮತ್ತೆ ನಿಂದಾರ.
ನಾನು ತೆಗಿತೀನಿ ನಾನು ಬಿಡು.
ಇವ್
ಇನ್ನು ಯಾರು ಹತ್ತೋದಿಲ್ಲ ಹೇಳೋ, ನೀನು ಸಾಕು ನೀನು.
ಸುರೇಶ್ ಆಯ್ತವ,
ಆಟ ಆಡ್ರಿ ನಿಮ್ ಪಾಡಿಗೆ ನೀವು ಏನಾದ್ರೂ ಮಾಡ್ಕೊಳ್ರಿ.
ಹೋರಿ ನೀವು ನಾಗರಿಕಲ್ಲಿ.
ಯಾರ ಮನೇಲಿ ಆಯ್ತವ, ನನ್ನ ಮನೇಲ ನಿಮ್ಮ ಮನೇಲಿ ಹಿಂಗ್ ಮಾಡಿದಪ್ಪ ಅಂದ್ ಆಯ್ತು. ಶಿವಾಯ ನಮ.
ಅದಕ್ಕೆ ಭಯ ಅಂಗಿ ತರ್ತೀನಿ ಅಂತ ಹೋಗಿದ್ರು.
ಬೇಡ ಬಿಡ, ಬೇಡ ಬೇಡ.
ಗಾರ್ಡನ್ ಕೊಟ್ಟಿದ್ದೆ ಅಂಗಿ ಯಾರು.
ಅಂದಿದ್ದ.
ಒಳ್ಳೆ ಚಿನ್ನ ಮನೆ ಹಂಗೆ
ನಡಿ ಬಾ ಹೋಗೋಣ.
ಏ ಬಿಡ ಇಲ್ಲ.
ಬಿಡೆ ಮಾಡ.
ಹಾ ನೀ
ಓಕೆ ಫ್ರೆಂಡ್ಸ್, ಖುಷಿ ಆಯಿತು ಅವರಿಗೂ ಕೂಡ ನಮಗೂ ಕೂಡ ಖುಷಿ ಆಯಿತು. ನಾನು ಚಪಾತಿ ಮಾಡಿದ್ದೀನಿ, ಆಮೇಲೆ ಅವರೆಕಾಯಿ ಪಲ್ಯ ಮಾಡಿದ್ದೀನಿ ಅಲ್ಲಿ, ಇಲ್ಲಿ ಮತ್ತೆ ಪಲಾವ್ ಮಾಡಿದ್ದೀನಿ. ತರಕಾರಿ ಎಲ್ಲ ಇದೆ, ಹಾಗಾಗಿ ಪಲಾವ್ ಮಾಡಿದೆ. ಸ್ವಲ್ಪ ಊಟ ಮಾಡಿಕೊಂಡು ಬನಶಂಕರಿಗೆ ಹೋಗೋಣ ಅಂತ ಇದ್ದೀನಿ ಇವತ್ತು. ಅವರು ಬರ್ತಾರಂತೆ, ನಾವು ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡಿದ್ದೆ ಬೇರೆ ದೇವಸ್ಥಾನ, ಆದರೆ ಬನಶಂಕರಿಗೆ ಹೋಗಿ ಬರೋಣ ಅಂತ ನೋಡೋಣ. ಇವಾಗ ನಾನು ಊಟ ಮಾಡ್ಕೊಂಡೇ ಹೋಗ್ಬೇಕಿಲ್ಲಾಂದರೆ ಬಸ್ಸಲ್ಲಿ ಆಗಲ್ಲ, ಸೊಂಟ ಆಗಿ ತಲೆ ಚಕ್ಕರ್ ಬರುತ್ತೆ ಅಷ್ಟೇ.
ಓಡಿಸ್ರಿ ಓಡಿಸ್ರಿ ಗಾಡಿ ಓಡಿಸ್ರಿ ಗಾಡಿ ಓಡಿಸ್ರಿ ಗಾಡಿ.
ಹೆಂಗ್ ಮಾಡ್ತಾನೆ
ಇಲ್ಲಿ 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 ಸೂಪರ್ ಕಾಣ್ತದೆ. ಚಲೋ ಐತದ, ಚಲೋ ಐತ್ರಿ ಗಾಡಿ ಕೊಡೆ.
ನೋಡಿ. ಯಾಕಂದ್ರೆ ಟಾಟಾ ಸಿಟಿ ನೆದರಾತದ ಗಾಡಿ.
ಇಲ್ಲ ಇಲ್ಲ ಕಡೆ ಇಲ್ಲ.
ಗುಂಡೆ ಹಾಕಂಡೆ ಅಲ್ಲಿ ನೋಡಿ.
ನೋಡಮ್ಮ ಅಮ್ಮ, ಯಾವ ಚಂದ ನೋಡಮ್ಮ.
ಏಯ್ ಬಂಗಾರದ ಹಾಕ್ಬಿಡ್ರಿ ಸುಮ್ಮನೆ ಅಲ್ಲಿ ಮಂದಿ ಏನಾರು ಬಟ್ಟೆ
ಬ್ಯಾಡ ಅಂತ ಬಾಡ ಬಿಚ್ಚಲ ಟೈಟ್ ಕೂತಾವಂತ.
ಯಾಕೆ ಸುಮ್ಮನೆ ಜೀವ ತ್ರಾಸ ಮಾಡ್ಕೊಳ್ಳೋದು? ಸುಖ ಜೀವಕ್ಕೆ ಎಮ್ಮೆ ಏನೇ ಬೇಡ ತರ ನೋಡು ಬರೇ. ಹೋಗೋಣ.
ಬಾಯ್ ಮಾಡ್, ಬಾಯ್ ಮಾಡ ನಿನಗೆ.
ಏ ಇಲ್ಲಿ ನೋಡು,
ಇದಿರ ಇದಿರ ಇದಿರ.
ನಡೀರಿ.
ಲೂಸ್ ಇತ್ತಂದ್ರೆ ಬೇಡ, ಟೈಟ್ ಇತ್ತು ನಡಿ.
ನೋಡ್ರಿ ನಮ್ಮ ಹೌದು,
ಏ ಇಲ್ಲಡ,
ಅಯ್ಯೋ ನನಗೆಲ್ಲ ಒಂಥರ ಆಗತ್ತಿದ್ ಭಾಗ್ಯ.
ಏನಿಲ್ಲ. ನಾ ಮತ್ತೆ ಚುಂಬ ಚಲ ಚಂದ ಐತಿ.
ನೋಡ್ರಿ ಇಬ್ರು ಮಾರಮ್ಮಗೆ ಗುಂಡೆ ಹೆಂಗ್
ಮಸ್ತ್ ಕಾಣಿಸ್ಲತ್ತೀರಂತ.
ನಡ್ರಿ ನಡ್ರಿ ಹೋಗುಂಬರ, ಟೈಮ್ ಆಗಿ
ಗುಂಡಾಗಿ ಚೈನ್ ಹಾಕಲಿ ಚಂದ ಕಾಣಿಸ್ತು.
ಬೇಡವ, ನನಗೆ ಸರಬರಿ ಏನು ಬೇಡ.
ಬ್ಯಾಡ ತೆಗಿ.
ಮೇಡಮ್
ನನಗೆ ಜೋಗರ್ ಆಗ್ಬೇಡ ಅಂತ ನನ್ನ ಮನ್ಸಿನ ಐತಿ. ನಿಮ್ಮವ್ರು ಬಂಗಾರ ಬೆಳೆನೇ ಬೇಡ ಅಂದ್ಬಿಟ್ಟು ಬಿಟ್ಟೆ.
ಮಂದ್ಯಾಗ ಸುಮ್ಮನೆ ಏನ್ ಇರ್ತಾರೆ.
ಚಪ್ಲಿ ಹಾಕ, ಚಪ್ಲಿ ಹಾಕ, ಚಪ್ಲಿ ಹಾಕ.
ಹಳೆ ಚಪ್ಪಲಿ ಹಾಕುರ ದೇವಸ್ಥಾನದಾಗ ಕಳೆದು ಬಿಡ್ತಾವ. ಫಸ್ಟ್ ಟೈಮ್ ಈ ಥರ ರೆಡಿ ಆಗಿದ್ನ. ಜಾನ್ಸಿ ಲಗ್ನದಾಗ ಬಿಟ್ರೆ ನಾನು ಯಾವತ್ತೂ ರೆಡಿ ಆಗಿಲ್ಲ ಈ ಥರ. ನನಗಿದೇ ಓವರ್ ಅನ್ಸಾಕತ್ತೈತಿ. ಇನ್ನೂ ಮೇಕಪ್ ಮಾಡಿಕೊಂಡು ಇನ್ನೂ ಅಲಂಕಾರ ಮಾಡ್ಕೊಂಡ್ಬಿಟ್ರೆ ತಾನೇ.
ಏನಾಗಲ್ಲ. ನಾನು ಕನಸು ಕಾಣುತ್ತೇನೆ ನೋಡಿದ್ರೆ ಏನಂತಿದ್ದೆ ನೀನು? ಹಂಗ್ ರೆಡಿ.
ಓ ನನ್ನ ಜೀವನದಾಗ ನಾನು ಇವತ್ತೇ ಫಸ್ಟ್ ಟೈಮ್ ಅಂತ ಲಗ್ನದ ಸನಕ ರೆಡಿ ಆಗಿದ್ದಿಲ್ಲ ನಾವು.
ಇಲ್ಲಿಂದ ಇಲ್ಲಿಗೆ ಹಾಕೊಂಡು ಹೋಗಿದ್ದೆ, ಇಲ್ಲಿಂದ ಅಲ್ಲಿಗೆ ಬಳಿ ಹಾಕೊಂಡು ಹೋಗಿದ್ದೆ.
ಓ ಮೈ ಗಾಡ್ ಅನ್ನೋ ಥರ ಆಯ್ತು ನೋಡು. ಈ ಥರ ರೆಡಿ ಮಾಡಿದ್ರು ನಮ್ಮನ್ನ. ಈ ಥರ ಇರ್ಲಿ.
ಏ ಯಾರು ಕೋಕಮೆ ತರ್ತಿಲ್ಲ.
ನೀ ನೋಡಪ್ಪ, ಫಾರನ್ದಾಗ ಹುಟ್ಟದವ್ರಂಗ ಮಾಡ್ತೀನಿ ನೋಡಿ ನೀ ಯಾರೇ.
ಮಗ ಚಲ.
ಇದು ಯಾಕೆ ಬಿಟ್ಕೊಂಡಿ?
ಅವು ಬರ್ತವೆ ಅವು, ನೀ ಏನೇ ಮಾಡವು.
ಹಾ, ನಡಿ ಹೋಗಣ. ಚಂದ ಸರ ಅದ.
ನಡ್ರಿ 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 ನಡ್ರಿ.
ಅಲ್ಲಿ ಪೈತಪ್ಪ ಬೂಟ್ ಇಲ್ಲ
ಎಲ್ಲರೂ ಬನಶಂಕರಿಗೆ ಹೊಂಟೀವಿ.
ಬೇಡ ಬಿಡು.
ಎಲ್ಲರೂ ಆಯ್ ಹೇಳ್ರಿ. ಗುಂಡೆ ಪಂಡೆ ಆಯ್ ಹೇಳ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಾವು ರೆಡಿ ಆಗಿದ್ದಾಗಲಿ ಅಥವಾ ನಾವು ಕೊಟ್ಟಿರೋ ಗಿಫ್ಟ್ ಆಗಲಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಬನಶಂಕರಿಗೆ ಹೋದ್ಮೇಲೆ ನನಗೆ ಒಬ್ಬರು ಯೂಟ್ಯೂಬರ್ ಸಿಕ್ಕರು. ಅವ್ರು ಯಾರಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. Take care, bye bye, thank you friends, ಎಲ್ಲರಿಗೂ ನಮಸ್ಕಾರ.